ನಮಸ್ಕಾರ ರೀ, ಬರ್ರಿ. ನೀನು ಹೇಳ್ದಂಗೆ ಹೊಸ ವಿಡಿಯೋ ತೊಗೊಂಬಂದಾನೆ ಒಂದು. ಇದು ರಾಮೇಶ್ವರ ಗುಡಿ ಐತಿಕ, ರಾಯಲ್ ಪ್ಯಾಲೇಸ್ಗೆ ಹೋಗುವತ್ತಕ್ಕೆ ಹಿಂದಂದ ಹಾದಿ. ಈ ಹಾದಿಗೆ ಒಂದು ಗುಡಿ ಐತಿ ಹನುಮಪ್ಪಂದ. ಅದಕ್ಕೆ ಎಲ್ಲರಿಗೂ ತೋರಿಸ್ಬೇಕನ್ನಿಸ್ತು, ಈ ವಿಡಿಯೋ ಮಾಡೀನಿ. ಅದಕ್ಕೆ ನನ್ನ ವಿಡಿಯೋ ಇಷ್ಟ ಆದ್ರೆ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿರಿ ಹೆಂಗೈತ್ರಿ ಹನುಮಪ್ಪನ ಗುಡಿ, ಮಸ್ತ್ ಐತಿ. ಆಗಳ ಬಂದಿದ್ದೆ, ಗುರುಗಳು ಇದ್ರೆ ಗುರುಗಳಿಗೆ ಭೇಟಿ ಆದ್ನಿ. ನೋಡಿರಿ, ಪರ್ಮಿಷನ್ ತೊಗೊಂಡು ಒಳಗೆ ಹಾಕ ಹೋಗಂದ್ರೆ ಅದಕ್ಕೆ ವಿಡಿಯೋ ಮಾಡೀನಿ. ನೋಡಿರಿ, ಶ್ಲೋಕ ಐತಿ ನೋಡ್ರಿ, ಹನುಮಾನ್ ಚಾಲೀಸ ಐತಿ ನೋಡ್ರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಬರ್ರಿ, ಒಳಗೆ ಗರ್ಭಗುಡಿಯಾಗ ಹೋಗಕ್ಕೆ ಪರ್ಮಿಷನ್ ತೊಗೊಂಡಾನಿ, ಗುರುಗಳು ಇದ್ರೆ ಆಗಲೇ. ಒಳಗೆ ಹೋಗುನು ಬರ್ರಿ. ನೋಡಿರಿ, ಒಳಗೆ ಹೋಗುವಂತ ಮೊದಲ ಹನುಮಪ್ಪನ ಶ್ಲೋಕ ಹೇಳೋನು ಫಸ್ಟ್. ಅದಕ್ಕೆ ಸ್ಟಾರ್ಟ್ ಮಾಡೋಣ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಂ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ನಡ್ರಿ, ದಿನ ಒಂದ್ಸಲ ಹರ್ಯಾಣ್ರಿ, ನಾನು ಹತ್ತೀನಿ, ಮನಸ್ಸು ಶಾಂತ ಇರ್ತೈತಿ, ನೆಮ್ಮದಿ ಇರ್ತೈತಿ. ನನಗೂ ಚಲೋ ಆಗೈತಿ ಶ್ಲೋಕದಿಂದ. ನೋಡ್ರಿ ಹನುಮಪ್ಪ ಹೆಂಗದಾನ, ಮಸ್ತ್ ಅದಾನ. ಇಲ್ಲಿ ನೋಡ್ರಿ ಲಿಂಗು ಐತಳಗ, ಈಶ್ವರ ಲಿಂಗು. ನೋಡ್ರಿ, ಚಲೋ ಅನಿಸ್ತಾರೆ ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಮಗ ರೀ ಇವ. ನೋಡ್ರಿ, ಲೈಕ್ ಮಾಡಿರಿ, ಪಾಠ ಕಮೆಂಟ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ತರ್ತೀನಿ. ನಿಮ್ಮ Ravi Ravi. Bye, good night, sweet dreams.